ಸ್ನೇಹಮಯಿ ಕೃಷ್ಣಗೆ ಸೂಕ್ತ ಭದ್ರತೆಯನ್ನು ಒದಗಿಸುವಂತೆ ಪತ್ರವನ್ನ ಬರೆಯಲಾಗಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ಸೂಕ್ತ ಭದ್ರತೆಯನ್ನ ಕೊಡಿ ಅಂತ ಹೇಳಿ ಪತ್ರವನ್ನ ಬರೆಯಲಾಗಿದೆ. ಗೃಹ ಸಚಿವರಿಗೆ ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರೇ ಪತ್ರವನ್ನ ಬರೆದಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರ ಜೀವಕ್ಕೆ ಅಪಾಯ ಉಂಟು ಮಾಡೋ ಸಾಧ್ಯತೆ ಇದೆ, ಹಾಗಾಗಿ ಅವರಿಗೆ ಸೂಕ್ತ ಭದ್ರತೆಯನ್ನ ಕೊಡಿ ಅಂತ ಹೇಳಿ ಪತ್ರದಲ್ಲಿ ವಿಜಯೇಂದ್ರ ಉಲ್ಲೇಖವನ್ನ ಮಾಡಿದ್ದಾರೆ. ಡಿಜಿ ಐಜಿಪಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪತ್ರ, ಗೃಹ ಸಚಿವರು ಹಾಗೆಯೇ ಡಿಜಿ ಐಜಿಪಿಯವರಿಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಮುಡಾ ಹಗರಣ ಇದೆಯಲ್ಲ, ಬರೀ ರಾಜ್ಯ ರಾಜಕಾರಣ ಮಾತ್ರವಲ್ಲ, ಇಡೀ ದೇಶದ ಚಿತ್ತವನ್ನ ಸೆಳೆದಿತ್ತು. ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡುವಂತಹ ಸ್ಥಿತಿಗೆ ತಂದೊಡ್ಡಿದೆ. ಇದೆಲ್ಲಕ್ಕೂ ಕಾರಣ ದೂರುದಾರರಾಗಿರುವವರು ಸಾಕಷ್ಟು ದಾಖಲೆಗಳನ್ನ ಕಲೆಕ್ಟ್ ಮಾಡಿದ್ರು, ಕೋರ್ಟಿಗೆ ಕೊಡಬೇಕಾದಂತಹ ದಾಖಲೆ ಪತ್ರಗಳನ್ನ ಸಬ್ಮಿಟ್ ಮಾಡಿದ್ರು, ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ, ಕಾನೂನಾತ್ಮಕವಾಗಿಯೇ ತಮ್ಮ ದಿಟ್ಟ ನಡೆಯನ್ನ ಪ್ರದರ್ಶನ ಮಾಡಿದ್ದಾರೆ. ಈ ಎಲ್ಲಾ ಕಾರಣಗಳಿಂದಾಗಿ ಅವರ ಮೇಲೆ ಜಿದ್ದಿರಬಹುದು, ಹಾಗಾಗಿ ಅವರ ಜೀವಕ್ಕೆ ಅಪಾಯವನ್ನ ಉಂಟು ಮಾಡುವಂತಹ ಸನ್ನಿವೇಶ ಕೂಡ ನಿರ್ಮಾಣ ಆಗಬಹುದು. ಈಗಾಗಲೇ ಅವರಿಗೆ ಜೀವ ಬೆದರಿಕೆಗಳು ಕೂಡ ಬಂದಿರಬಹುದು. ಈ ನಿಟ್ಟಿನಲ್ಲಿ ಅವರ ಜೀವಕ್ಕೆ ಪ್ರಾಣಹಾನಿ ಆಗಬಾರದು, ಹಾಗಾಗಿ ಅವರಿಗೆ ಭದ್ರತೆಯನ್ನ ಕೊಡಿ ಅಂತ ಹೇಳಿ ವಿಜಯೇಂದ್ರ ಅವರು ಪತ್ರವನ್ನ ಬರೆದಿದ್ದಾರೆ. ಗೃಹ ಸಚಿವರಿಗೂ ಕೂಡ ಪತ್ರವನ್ನ ಬರೆದು ಮನವಿಯನ್ನ ಮಾಡಿದ್ದಾರೆ. ಡಿಜಿಐಜಿಪಿ ಅವರಿಗೂ ಕೂಡ ಪತ್ರದ ಮುಖೇನ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರಿಗೆ ಭದ್ರತೆಯನ್ನ ಕೊಡುವ ವಿಚಾರವಾಗಿ ಬರೆದಂತಹ ಪತ್ರದ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಿ. TV9ಗೆ ಲಭ್ಯವಾಗಿರುವಂತಹ ಪತ್ರದ ಪ್ರತಿ. Bharatiya Janata Party Karnataka doctor G Parameshwar ಅವರು ಗೃಹ ಸಚಿವರು, ಅವರಿಗೆ ಬರೆದಂತಹ ಪತ್ರದ ಪ್ರತಿ ಇದು. ಸ್ನೇಹಮಯಿ ಕೃಷ್ಣ ಅವರಿಗೆ ಬಿಗಿ ಭದ್ರತೆಯನ್ನು ಒದಗಿಸುವ ಕುರಿತು ಅಂತ ವಿಷಯವನ್ನ ಅಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಹಾಗೇನೆ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಮಹಾನಿರೀಕ್ಷಕರಿಗೂ ಕೂಡ ಈ ಪತ್ರ ಹೋಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ. ಕಿರಣ್ ಹನಿಯಡ್ಕ, ಪತ್ರದಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿ ಸ್ನೇಹಮಯಿ ಕೃಷ್ಣ ಅವರಿಗೆ ಭದ್ರತೆಯನ್ನು ಒದಗಿಸಿ ಅಂತ ಹೇಳಿ ಮನವಿಯನ್ನು ಮಾಡಿಕೊಳ್ಳಲಾಗಿದೆ?
ಮಧುಶ್ರೀ, MUDA ಸೈಟ್ ಪ್ರಕರಣದ ದೂರುದಾರರೊಬ್ಬರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರಿಗೆ ಸೂಕ್ತವಾದಂತಹ ಭದ್ರತೆಯನ್ನು ಕೊಡಬೇಕನ್ನುವಂತಹ ಮನವಿಯನ್ನ ಈಗ ವಿಪಕ್ಷ ಬಿಜೆಪಿ ರಾಜ್ಯ ಸರ್ಕಾರಕ್ಕೆ ಮಾಡಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಡಿಜಿಪಿ ಅಲೋಕ್ ಮೋಹನ್ ಅವರಿಗೆ ಪತ್ರವನ್ನು ಬರೆದಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೂಕ್ತವಾದಂತಹ ಭದ್ರತೆಯನ್ನು ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ಮನವಿಯನ್ನ ಈ ಪತ್ರದಲ್ಲಿ ಮಾಡಿದ್ದಾರೆ. ಅಂದ್ರೆ ಈಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗತ್ಯವಾಗಿರುವಂತಹ ದಾಖಲೆಗಳು ಮತ್ತಿತರ ವಿಚಾರಗಳಲ್ಲಿ ಸ್ನೇಹಮಯಿ ಕೃಷ್ಣ ಅವರು ತೊಡಗಿಸಿಕೊಂಡಿರುವಂತಹ ಕಾರಣಕ್ಕಾಗಿ ಅವರಿಗೆ ಒಂದಷ್ಟು ಜೀವ ಬೆದರಿಕೆ ಅನ್ನುವಂತಹ ರೀತಿಯ ವಾತಾವರಣ ಇರುವಂತಹ ಕಾರಣಕ್ಕಾಗಿ ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಭದ್ರತೆಯನ್ನ ಕೊಡಬೇಕು ಅನ್ನುವಂತಹ ಒಂದು ಮನವಿಯನ್ನ ಈಗ ರಾಜ್ಯ ಸರ್ಕಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಮಾಡಿರುವಂತದ್ದು. ಯಾಕೆಂದ್ರೆ ಸ್ನೇಹಮಯಿ ಕೃಷ್ಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನ ಹೊರತೆಗೆದು ಆ ದಾಖಲೆಗಳನ್ನ ಸಂಬಂಧಪಟ್ಟಂತಹ ನ್ಯಾಯಾಲಯಕ್ಕೆ ಇರ್ಬೋದು ಅಥವಾ ಉಳಿದಂತಹ ರೀತಿಯಲ್ಲಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮತ್ತು ಈ ಒಂದು ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಸ್ನೇಹಮಯಿ ಕೃಷ್ಣ ಹೋರಾಟವನ್ನು ನಡೆಸ್ತಿರುವಂತಹ ಕಾರಣಕ್ಕಾಗಿ ಅವರ ವಿರುದ್ಧ ದೂರನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಮುಖ್ಯಮಂತ್ರಿಗಳ ಆಪ್ತರಿಂದ ಅವರಿಗೆ ಒಂದಷ್ಟು ಬೆದರಿಕೆ ಹಾಕುವಂತ ಒಂದು ಕೆಲಸಗಳು ಕೂಡ ಆಗ್ತಿವೆ ಅನ್ನುವಂತ ಆರೋಪದ ಹಿನ್ನೆಲೆಯಲ್ಲಿ ಈ ಒಂದು ಮನವಿಯನ್ನ ಬಿಜೆಪಿ ಈಗ ಸ್ನೇಹಮಯಿ ಕೃಷ್ಣ ಅವರಿಗೆ ಭದ್ರತೆಯನ್ನು ಕೊಡಬೇಕನ್ನುವಂತ ಮನವಿಯನ್ನ ಮಾಡಿರುವಂತದ್ದು.
ಓಕೆ ಕಿರಣ್, ಓಕೆ, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ. ಇದೀಗ ಖುದ್ದು ದೂರುದಾರರಾಗಿರುವ ಸ್ನೇಹಮಯಿ ಕೃಷ್ಣ ಅವರೇ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ ನಮಸ್ತೆ. ಮೊದಲನೇದಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರೇ ಖುದ್ದು ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ, ನಿಮಗೆ ಭದ್ರತೆಯನ್ನ ಕೊಡಬೇಕು ಅಂತ ಹೇಳಿ.
ಅವರು ಕಾಲೇಜಿಗೊಂದು ನನ್ನ ಧನ್ಯವಾದಗಳು ಮೇಡಮ್.
ಹ್ಮ್
ಆದರೆ ಅವರು ನನಗೆ ಪೊಲೀಸರು ರಕ್ಷಣೆ ಕೊಟ್ಟರು ಕೂಡ ಅದು ಬೇಡ ಅಂತ ನಿರಾಕರಿಸ್ತೀನಿ ಖಂಡಿತವಾಗ್ಲೂ.
ಹ್ಮ್ ಹ್ಮ್
ಯಾಕೆ ನನಗೆ ಅದರ ಅಗತ್ಯ ಇಲ್ಲ.
ಓಕೆ.
ಸೊ ನಾನು ಮೊದಲು ಮನವಿ ಮಾಡ್ಕೊಂಡಾಗ ಅವ್ರು ಸ್ಪಂದಿಸಿಲ್ಲ.
ಹಾಂ ಹಾಂ
ಈಗ ಅವರು ಅವ್ರ ಮೇಲೆ ನನಗೆ ನಂಬಿಕೆನೇ ಇಲ್ಲ, ಹಾಗಾಗೋಗಿದೆ.
ಹಾಂ ಹಾಂ
ಮೈಸೂರು ಏನು ಪೊಲೀಸ್ ಆಯುಕ್ತರಿದ್ದಾರೆ, ಅವ್ರ ಬಗ್ಗೆ ನನಗೆ ಅಷ್ಟು ನಂಬಿಕೆ ಇಲ್ಲ.
ಹ್ಞೂ ಹಾಂ ಹಾಂ ಈಗ ಹ್ಮ್
ಹಾಗಾಗಿ ದೇವ್ರ ರಕ್ಷಣೆ ಇದೆ, ರಾಜ್ಯ ಜನತೆಯ ಒಂದು ಆಶೀರ್ವಾದ ಇದೆ. ಹಾಗಾಗಿ ನನ್ನನ್ನು ನಾನು ಕಾಪಾಡ್ತಾ ಬಂದೆ.
ಇಷ್ಟು ಈಗ ನೀವು ಹೇಳ್ತಾ ಇದ್ರಿ ನನಗೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ, ಇಷ್ಟೊಂದು ಅಪನಂಬಿಕೆ ಬಿಲ್ಡ್ ಆಗೋದಕ್ಕೆ ಏನ್ ಕಾರಣ? ತಾವು ಮೊದಲು ಏನಂತ ಮನವಿಯನ್ನ ಮಾಡ್ಕೊಂಡಿದ್ರಿ ಅಂತ ಸ್ನೇಹಮಯಿ ಕೃಷ್ಣ ಅವರೇ, ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಇತ್ತು ಆ ಕಡೆಯಿಂದ?
ಅಲ್ಲ, ಗನ್ಮನ್ ಕೂಡ ಲಿಖಿತವಾಗಿ ನಾನು ಮನವಿ ಮಾಡ್ಕೊಂಡು ಒಂದು ತಿಂಗಳಿಂದ ಹೆಚ್ಚಿನ ಸಮಯ ಆಗಿದೆ ಮೇಡಮ್.
ಹ್ಮ್
ಅವರು ಮೈಸೂರು ಪೊಲೀಸ್ ಆಯುಕ್ತರು ಇದ್ರೆ ಅವರು ಸಿದ್ದರಾಮಯ್ಯ ಕೃಪಾ ಕಟಾಕ್ಷದಿಂದನೇ ಅವರು ಇಲ್ಲಿ ನೇಮಕ ಆಗಿರುತ್ತೆ. ಸೊ ಹಾಗಾಗಿ ಅವರು ನನಗೆ ರಕ್ಷಣೆ ಕೊಡ್ತಾರೆ ಅನ್ನೋದು ನನಗೆ ಅಷ್ಟು ನಂಬಿಕೆ ಇಲ್ಲ.
ಹಾಂ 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 ಹ್ಮ್ ಹ್ಮ್ ತಮ್ಗೇನಾದ್ರೂ ಇದುವರೆಗೂ ಬೆದರಿಕೆ ಆ ಥರ ಏನಾದರೂ ಕರೆಗಳು ಅಥವಾ ಯಾರಾದರೂ ಬೆದರಿಸುವಂತಹ ಪ್ರಯತ್ನಗಳೇನನ್ನಾದ್ರೂ ಮಾಡಿದ್ದಾರಾ?
ಇಲ್ಲ ಇಲ್ಲ ಮೇಡಮ್, ಆ ಥರ ಯಾವುದೂ ಪ್ರಯತ್ನಗಳು ನಡೆದಿಲ್ಲ.
ಹಾಂ
ಏನೇ ಬಂದರೂ ಕೂಡ ಅದು ಎದುರಿಸೋ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ.
ಹ್ಮ್
ಮತ್ತು ರಾಜ್ಯದ ಜನತೆ ನನ್ನ ರೀತಿಯೇ ಇರಬೇಕಾದ್ರೆ ಯಾರು ಕೂಡ ಏನೂ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಇವತ್ತಿನವರೆಗೂ ನಾನು ಏನು ಹೋರಾಟ ಮಾಡಿದ್ವಿ ಅದೊಂದು ಸ್ಪಷ್ಟ ನಿದರ್ಶನ.
ಹ್ಮ್ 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 ಓಕೆ, ಧನ್ಯವಾದ ಸ್ನೇಹಮಯಿ ಕೃಷ್ಣ ಅವರೇ TV9 ಜೊತೆ ಮಾತನಾಡಿದ್ದಕ್ಕೆ.